ವ್ಯವಸಾಯ ಲಾಭದಾಯಕವಾಗಿ ಇರಬೇಕೆಂದರೆ ಏನು ಮಾಡಬೇಕು? ಇದಕ್ಕೆ ಪರಿಹಾರವೆಂದರೆ ಸಮಗ್ರ ವ್ಯವಸಾಯ. ಅಸಲು ಸಮಗ್ರ ವ್ಯವಸಾಯ ಅಂದರೆ ಏನು? ರೈತರಿಗೆ ಈಗ ಬೇಕಾಗಿರುವುದು ಸಮಗ್ರ ವ್ಯವಸಾಯ. ಅಂದರೆ ಕೇವಲ ಬೆಳೆ ಬೆಳೆಸುವುದೇ ಮಾತ್ರ ಅಲ್ಲದೆ ಡೈರಿ ಫಾರ್ಮ್, ಕೋಳಿ ಫಾರ್ಮ್ ಮತ್ತು ಅಕ್ವಾ ಫಾರ್ಮ್ ಇತ್ಯಾದಿ ಅಂಶಗಳು. ಏಕೆಂದರೆ ಒಂದು ವಲಯದಿಂದ ಬರುವ ತ್ಯಾಜ್ಯವನ್ನು ಮತ್ತೊಂದು ವಲಯದಲ್ಲಿ ಬಳಸಬಹುದು. ಉದಾಹರಣಕ್ಕೆ ದನಗೊಬ್ಬರ ಮತ್ತು ಕೋಳಿ ಹಿಕ್ಕೆಗಳನ್ನು ಹೊಲಕ್ಕೆ ಗೊಬ್ಬರವಾಗಿ ಬಳಸಬಹುದು ಮತ್ತು ನಮ್ಮ ಹೊಲದ ವೆಚ್ಚವನ್ನು ಕಡಿಮೆ ಮಾಡಬಹುದು. ಹೊಲದಲ್ಲಿ ಮಿಗುಲುವ ವ್ಯರ್ಥಗಳು ದನಗಳಿಗೆ ಆಹಾರವಾಗುತ್ತದೆ. ಒಂದು ವೇಳೆ ನಮ್ಮ ಬೆಳೆಗೆ ಹಾನಿಯಾದರೆ ಇದು ನಮಗೆ ಮತ್ತೊಂದು ಆದಾಯ ಮೂಲಕವನ್ನು ನೀಡುತ್ತದೆ. ಅಲ್ಲದೆ ನಾವು ಬೆಳೆದ ಬೆಳೆಯನ್ನು ನೇರವಾಗಿ ಮಾರಾಟ ಮಾಡುವುದರ ಬದಲು ನಾವು ಅದನ್ನು ಸಂಸ್ಕರಿಸಿ ಉಪ್ಪಿನಕಾಯಿ, ಜ್ಯೂಸು ಅಥವಾ ಪುಡಿಗಳಾಗಿ ಪ್ರವರ್ತಿಸಿ ಮಾರಾಟ ಮಾಡಬಹುದು. ಇದು ಹೆಚ್ಚಿನ ಲಾಭವನ್ನು ನೀಡುತ್ತದೆ. ಇಲ್ಲದೆ ನಾವು ಮಧ್ಯವರ್ತಿಗಳನ್ನು ಒದಗಿಟ್ಟು ರೈತರ ಮಾರ್ಕೆಟ್ಗಳು ಅಥವಾ ಸಾಮಾಜಿಕ ಮಾಧ್ಯಮಗಳ ಮೂಲಕ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಬೇಕು. ಇದರಿಂದ ರೈತನಿಗೆ ಇದು ಉತ್ತಮ ಮಾರ್ಗವಾಗಿದೆ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಅದನ್ನು ನಿಮ್ಮ ರೈತ ಸಹೋದರಿಗೆ ಹಂಚಿಕೊಳ್ಳಿ ಮತ್ತು ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.